ಸೂರ್ಯನೊಬ್ಬ ಚಂದ್ರನೊಬ್ಬ, ಅವರು ಎಲ್ಲೆಲ್ಲಿರ್ಬೇಕೋ ಅಲ್ಲೆಲ್ಲಿದ್ರೇನೆ ಚಂದ. ನಟ darshan ಬಗ್ಗೆ ನಟ ಸುದೀಪ್ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಸೂರ್ಯನೊಬ್ಬ ಚಂದ್ರನೊಬ್ಬ, ಎಲ್ಲೆಲ್ಲಿ ಯಾರಿರ್ಬೇಕೋ ಅಲ್ಲೇ ಇದ್ರೆ ಚಂದ ಅಂತ. ಖಂಡಿತವಾಗಿಯೂ ಕೂಡ darshan ಸಿನಿಮಾಗೆ ಒಳ್ಳೆಯದಾಗಲಿ ಅಂತ ಹೇಳಿ ವಿಶ್ ಮಾಡಿದ್ದಾರೆ ಕಿಚ್ಚ ಸುದೀಪ್. ಅವರ ನೋವುಗಳು ಅವ್ರಿಗಿರ್ತವೆ, ಆ ಬಗ್ಗೆ ಮಾತನಾಡೋದು ತಪ್ಪಾಗತ್ತೆ. ನಾವಿಬ್ಬರು ದೂರ ಆಗಿರೋದ್ರಿಂದ ಬೇರೆಯವರ ಖುಷಿಯಾಗಿದೆ, ನಾವಿಬ್ಬರು ದೂರ ಆಗಿರೋದ್ರಿಂದ ಬೇರೆಯವ್ರ ಖುಷಿ ಆಗಿದೆ. ಅವ್ರಿಗೆ ಖುಷಿ ಆಗಿದೆ ಅಂದರೆ ಖುಷಿಯಾಗಿರಲಿ ಬಿಡಿ, ನಾವ್ಯಾಕೆ ದೂರ ಆಗಿದ್ದೀವಿ ಅಂತ ಹೇಳಿ ನಮ್ಮಿಬ್ಬರಿಗೆ ಸತ್ಯ ಗೊತ್ತಿದೆ ಅಂತ ಸುದೀಪ್ ಮಾತನಾಡಿದ್ದಾರೆ.
ಕೊಂಡು ಕಾಲ್ ಸಿಗಾಕೊಂಡು ಒಂದೊಂದು ಒಂದು ಇಪ್ಪತ್ತು ಮೀಟರ್ ಎಳ್ಕೊಂಡು ಓಡೋಗ್ಬಿಟ್ಟಿತ್ತು ನನ್ನನ್ನ. ಅವಾಗ ಆಗಿರೋ ಭಯ ಇದೆಯಲ್ಲ, ಪ್ರಪಂಚನೇ ನೋಡ್ಬಿಟ್ಟೆ ನಾನು. ಅದಾದ್ಮೇಲೆ ಅರ್ಥ ಆಯ್ತು ಒಂದು ಒಂದು ಯಾವ್ದ್ರ ಮೇಲೆ ಹತ್ತಿದ್ರು ಅದ್ರದ್ದು ಬ್ರೇಕು ಹ್ಯಾಂಡ್ಲ್ ಎಲ್ಲಿದೆ ಅಂತ ಗೊತ್ತಿರ್ಬೇಕು. ಕುದುರೆಯಲ್ಲಿ ಎಲ್ಲಿದೆ ಅಂತ ನನಗೆ ಗೊತ್ತಿಲ್ಲ. ಇದೆಲ್ಲ ಹೊರತುಪಡಿಸಿ ಫೈನಲ್ ಆಗಿ ಇನ್ನೊಂದು ದಿನ ನಾವು ಎಲ್ಲಿ darshan ತೋಟಕ್ಕೆ ಹೋಗಿದ್ವಿ. ಅಲ್ಲಿಗೆ ಹೋದಾಗ ಹತ್ತು ಹತ್ತು ಅಂತ ತುಂಬಾ ಫೋರ್ಸ್ ಮಾಡ್ದ. ನೀನ್ ತೀಪರ್ಲಾಗ ಹೊಡೆದು ನೀನು ಬೇಡ, ನೀನ್ ಕುದುರೆ ಸಾವಾಸನೂ ಬೇಡ ಅಂತ ಹೇಳಿದ್ದೆ. ಆದ್ರೂ ಕುದುರೆ ಹತ್ತಿಸಿದ್ರು. ನಾನು ಮೆತ್ತಿಗೆ ಯಾರ ಹಿಡ್ಕೊಳ್ರಪ್ಪ ನೀವು ಅಂದ್ಬಿಟ್ಟು ಮೆತ್ತಿಗೆ ಹೇಳಿ ಹೋಗ್ತಾ ಇದ್ದೆ. ಅವು ಟಕ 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 ಹೋಗ್ತಾ ಹೋಗ್ತಾ ಸ್ಯಾಡಲ್ ಬಿಚ್ಕೋಬಹುದು, ಧಡ್ ಅಂತ ಬಿದ್ದ ಅವನು. ಅದು ನೋಡಿದ ತಕ್ಷಣ ನಿಲ್ಸಪ್ಪ ಫಸ್ಟ್ ಒಂದೇ. ನಾನು ಅವತ್ತು ಇಳಿದವನು ಇನ್ನೂ ಕುದುರೆ ಹತ್ತಿಲ್ಲ ಮರ. ಈ ಪೌರಾಣಿಕ ಮಾಡಿದ್ರೆ ಫಸ್ಟ್ ಆ ಕುದುರೆ ಮೇಲೆ ಕಿರ್ಚ್ಕೊಂಡ್ ಬರ್ಬೇಕು. ಯಾಕ್ ಬೇಕು? ಈಗ ಮಾಡ್ತಾರ ಸಿನಿಮಾ ತರ ಮಾಡಿದ್ರೆ ಬೈಕಲ್ಲಿ ಬರ್ತೀನಿ, ಬೇಗ ಮುಗಿಸ್ತೀನಿ, ಬೇಗ ಮನೆಗೆ ಹೋಗ್ತೀನಿ. ಎಳ್ಕೊಂಡು ಬೀಡ್ಕೊಂಡು ಕಾಲ್ ಸಿಗಾಕೊಂಡು ಒಂದೊಂದು ಒಂದು ಇಪ್ಪತ್ತು ಮೀಟರ್ ಎಳ್ಕೊಂಡು ಓಡೋಗ್ಬಿಟ್ಟಿತ್ತು ನನ್ನನ್ನ. ಅವಾಗ ಆಗಿರೋ ಭಯ ಇದೆಯಲ್ಲ, ಪ್ರಪಂಚನೇ ನೋಡ್ಬಿಟ್ಟೆ ನಾನು. ಅದಾದ್ಮೇಲೆ ಅರ್ಥ ಆಯ್ತು ಒಂದು ಒಂದು ಯಾವ್ದ್ರ ಮೇಲೆ ಹತ್ತಿದ್ರು ಅದ್ರದ್ದು ಬ್ರೇಕು ಹ್ಯಾಂಡ್ಲ್ ಎಲ್ಲಿದೆ ಅಂತ ಗೊತ್ತಿರ್ಬೇಕು. ಕುದುರೆಯಲ್ಲಿ ಎಲ್ಲಿದೆ ಅಂತ ನನಗೆ ಗೊತ್ತಿಲ್ಲ. ಇದೆಲ್ಲ ಹೊರತುಪಡಿಸಿ ಫೈನಲ್ ಆಗಿ ಇನ್ನೊಂದು ದಿನ ನಾವು ಎಲ್ಲಿ darshan ತೋಟಕ್ಕೆ ಹೋಗಿದ್ವಿ. ಅಲ್ಲಿಗೆ ಹೋದಾಗ ಹತ್ತು ಹತ್ತು ಅಂತ ತುಂಬಾ ಫೋರ್ಸ್ ಮಾಡ್ದ. ನೀನ್ ತೀಪರ್ಲಾಗ ಹೊಡೆದು ನೀನು ಬೇಡ, ನೀನ್ ಕುದುರೆ ಸಾವಾಸನೂ ಬೇಡ ಅಂತ ಹೇಳಿದ್ದೆ. ಆದ್ರೂ ಕುದುರೆ ಹತ್ತಿಸಿದ್ರು. ನಾನು ಮೆತ್ತಿಗೆ ಯಾರ ಹಿಡ್ಕೊಳ್ರಪ್ಪ ನೀವು ಅಂದ್ಬಿಟ್ಟು ಮೆತ್ತಿಗೆ ಹೇಳಿ ಹೋಗ್ತಾ ಇದ್ದೆ. ಅವು ಟಕ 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 ಹೋಗ್ತಾ ಹೋಗ್ತಾ ಸ್ಯಾಡಲ್ ಬಿಚ್ಕೋಬಹುದು, ಧಡ್ ಅಂತ ಬಿದ್ದ ಅವನು.
ಅದು ನೋಡಿದ ತಕ್ಷಣ ನಿಲ್ಸಪ್ಪ ಫಸ್ಟ್ ಅಂದೆ ನಾನು. ಅವತ್ತು ಇಳಿದವನು ಇನ್ನೂ ಕುದುರೆ ಹತ್ತಿಲ್ಲ ಮರ. ಈ ಪೌರಾಣಿಕ ಮಾಡಿದ್ರೆ ಫಸ್ಟ್ ಆ ಕುದುರೆ ಮೇಲೆ ಕಿರ್ಚ್ಕೊಂಡ್ ಬರ್ಬೇಕು. ಯಾಕ್ ಬೇಕು? ಈಗ ಮಾಡ್ತಾರ ಸಿನಿಮಾ ತರ ಮಾಡಿದ್ರೆ ಬೈಕಲ್ಲಿ ಬರ್ತೀನಿ, ಬೇಗ ಮುಗಿಸ್ತೀನಿ, ಬೇಗ ಮನೆಗೆ ಹೋಗ್ತೀನಿ. ಎಳ್ಕೊಂಡು ಬೀಡ್ಕೊಂಡು ಕಾಲ್ ಸಿಗಾಕೊಂಡು ಒಂದೊಂದು ಒಂದು ಇಪ್ಪತ್ತು ಮೀಟರ್ ಎಳ್ಕೊಂಡು ಓಡೋಗ್ಬಿಟ್ಟಿತ್ತು ನನ್ನನ್ನ. ಅವಾಗ ಆಗಿರೋ ಭಯ ಇದೆಯಲ್ಲ, ಪ್ರಪಂಚನೇ ನೋಡ್ಬಿಟ್ಟೆ ನಾನು. ಅದಾದ್ಮೇಲೆ ಅರ್ಥ ಆಯ್ತು ಒಂದು ಒಂದು ಯಾವ್ದ್ರ ಮೇಲೆ ಹತ್ತಿದ್ರು.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ರಮೇಶ್ ನೀಡ್ತಾರೆ. ರಮೇಶ್, ಇಬ್ರು ಒಂದು ಕಾಲದ ಗೆಳೆಯರೇ, ಬಹಳ ಒಡನಾಡಿಗಳಾಗಿದ್ರು ಅನ್ನೋದನ್ನ ಹಳೆ ನೆನಪುಗಳನ್ನು ಬಿಚ್ಚಿಟ್ಕೊ ಬಿಚ್ಚ ಬಿಚ್ಚಿಟ್ಟಿದ್ದಾರೆ. ಜೊತೆಗೆ darshan ಬಗ್ಗೆ ಇಲ್ಲಿ ಮಾತನಾಡಿದ್ದು ಅನುಕಂಪನ, ಪ್ರೀತಿನ ಅಥವಾ ಇಬ್ಬರು ದೂರ ಆಗಿದ್ದೀವಿ ಅನ್ನುವ ಬೇಸರನ ಅಂತ?
ಎಸ್ ದಶರಥ್, ನೀವು ಹೇಳಿದಾಗೆ ನಾಳೆ ಸುದೀಪ್ ಅವರು ಏನು ಹುಟ್ಟುಹಬ್ಬನ ಆಚರಿಸ್ಕೊಳ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಮಾಧ್ಯಮದವರೊಟ್ಟಿಗೆ ಒಂದಷ್ಟು ಮಾತುಕತೆಯನ್ನು ಮಾಡಬೇಕು ಅಂತ ಹೇಳಿ ಕರೆದಾಗ ಆ ಅವರ ಒಂದು ಸಿನಿಮಾ ಜರ್ನಿ ಹಾಗೂ ಅವರ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ಮಾತಾಡ್ತಾ ಮಾತಾಡ್ತಾ darshan ಅವರ ವಿಚಾರ darshan ಅವ್ರ ಕಡೆ ತಿರುಗಿಕೊಳ್ಳುತ್ತೆ. ಆಗ ಅವರು ಈ ಒಂದು ಕುದುರೆ ಕಥೆಯನ್ನ ಬಿಚ್ಚಿಡ್ತಾರೆ. ಇಲ್ಲಿ ನಾವು ಗಮನಿಸಬೇಕಾಗಿರೋದು, ಅವರು ಇದನ್ನ ಯಾವ ರೀತಿ ಹೇಳಿದ್ದಾರೆ ಅಂತ ಹೆಂಗ್ ಬೇಕಾದ್ರೂ ತಗೋಬಹುದು. ಈಗ ನಮ್ಮ ಪರ್ಸೆಪ್ಷನ್ ಆದ್ರೆ ಯಾರಿಗೆ ಎಷ್ಟೇ ಏನೋ ಪ್ರಸಿದ್ಧಿ ಬರ್ಲಿ, ಸಿನಿಮಾಗಳು ಸೂಪರ್ ಡೂಪರ್ ಹಿಟ್ ಆಗ್ಲಿ, ಎಷ್ಟೇ ದೊಡ್ಡ ಮಟ್ಟಕ್ಕೆ ಹೋದ್ರು ಕೂಡ ಕುದುರೆ ಹತ್ತಕ್ ಹೋಗ್ಬಾರ್ದು. ಅಂದ್ರೆ ಏನು ಅದನ್ನ ತುಂಬಾ ತಲೆಗೆ ಹಾಕೋಬಾರ್ದು. ಸ್ಟಾರ್ಡಮ್ ಅನ್ನೋದು ತಲೆಗೆ ಹಾಕೊಂಡ್ರೆ ಏನಾಗುತ್ತೆ ಅನ್ನೋದಕ್ಕೆ darshan ಅವರು ಒಂದು ಬೆಸ್ಟ್ ಸಾಕ್ಷಿಯಾಗಿ ಉಳ್ಕೊಳ್ತಾರೆ ಅನ್ನೋದನ್ನ ಅವರು ಈ ರೀತಿಯಾಗಿ ಹೇಳಿದ್ದಾರೆ. ನಿಜಕ್ಕೂ ಆಗ ನೋಡೋದಾದ್ರೆ ನೀವ್ ಹೇಳ್ದಾಗೆ darshan ಮತ್ತು ಸುದೀಪ್ ಅವರು ಆ ಕನ್ನಡ ನಾಡ ಕಂಡಂತ ಶ್ರೇಷ್ಠ ನಟರು ಕೂಡ ಹೌದು. ಜೊತೆಗೆ ಅವರನ್ನ ಏನು ವಿಷ್ಣುವರ್ಧನ್ ಮತ್ತೆ ಅಂಬರೀಷ್ ಅವರಿಗೆ ಹೋಲಿಸಿ ಏನು ಕಂಪೇರ್ ಮಾಡ್ತಾ ಇದ್ರು ಅಭಿಮಾನಿಗಳು, ಅವ್ರು ಅದೇ ತರ ಇರ್ತಾರೆ ಅಂತಾನೂ ಕೂಡ ಹೇಳಿದ್ರು. ಅದ್ ಅದ ಇದರ ನಡುವೆ ಆದಂತ ದೊಡ್ಡ ದೊಡ್ಡ ಬೆಳವಣಿಗೆಗಳಲ್ಲಿ ಅದೊಂದಷ್ಟು ಏನೋ ಒಂದು ಅಂತರ ಬೆಳ್ಕೊಳ್ಳುತ್ತೆ, ಅದು ಕಂಟಿನ್ಯೂ ಆಗಿ ಹೋಗುತ್ತೆ. ನೀವು ಗಮನಿಸೋದಾದ್ರೆ ಈ ಹಿಂದೆ ಕೂಡ ಸಾಕಷ್ಟು ಬಾರಿ ಆ ಏನು ಸುದೀಪ್ ಅವರೇ ಕೂಡ ಅವ್ರನ್ನ ಸೇರೋದಿಕ್ಕೋ ಅಥವಾ ಮಾತಾಡ್ಸೋದಿಕ್ಕೋ ರೀತಿಯಾದಂತ ಒಂದಷ್ಟು ಮಾತುಗಳನ್ನ ಆಡಿದ್ರು. ಆದ್ರೆ darshan ಅವರು ಅವತ್ತಿಗೂ ಕೂಡ ಅದಕ್ಕೆ ಬೇರೆ ರೀತಿಯಾದ ಕೌಂಟರ್ಗಳನ್ನ ಕೊಟ್ಬಿಟ್ಟು ಅದನ್ನ ಅಲ್ಲಿಗೆ ಮುಚ್ಚಾಕುವಂತ ಕೆಲಸವನ್ನ ಮಾಡಿದ್ರು. ಸೊ ಅದಾದ್ಮೇಲೆ ಆ darshan ಅವರು ಅವ್ರಿಗೆ ಜೈಲ್ಗೆ ಹೋದಾದ್ಮೇಲೂ ಸುದೀಪ್ ಅವರು ರೆಸ್ಪಾನ್ಸ್ ಮಾಡಿದ್ರು. ಅಲ್ಲಿವರೆಗೂ ಯಾರು ಮಾತಾಡಿರ್ಲಿಲ್ಲ ಇದ್ರ ಬಗ್ಗೆ. ಯಾವಾಗ ಸುದೀಪ್ ಅವ್ರ ಇದ್ರ ಬಗ್ಗೆ ಒಂದ್ ಮಾತಾಡಿದ್ರು, ಅವ್ರ ಅಭಿಮಾನಿಗಳ ಬಗ್ಗೆ ಕಾಳಜಿ ಇಟ್ಕೊಂಡು ಮಾತಾಡಿದ್ರು.
Okay,
ಸೊ ಅವ್ರಿಗೆಲ್ಲರಿಗೂ ಕೂಡ ಇವ್ರ ಮೇಲೆ ಒಂದ್ ಸ್ವಲ್ಪ ಅಭಿಮಾನ ಕೂಡ ಬಂದಿತ್ತು. ಸೊ ಇವತ್ತಿನ ಸಂದರ್ಭದಲ್ಲಿ ಕುದುರೆ ಕಥೆಯನ್ನ ಅವರು ಫ್ರೆಂಡ್ಶಿಪ್ ವಿಚಾರವಾಗೂ ಹೇಳಿದ್ದಾರೆ. ಒಂದ್ ರೀತಿಯಾಗಿ ನಮ್ಮ ಸ್ಟಾರ್ಡಮ್ ನಮ್ಮ ತಲೆಗೆ ಹತ್ತಬಾರ್ದು, ನಾವು ಸ್ಟಾರ್ ಆಗದೆ ಇರುವ ಅದೇ ತರ ಇರಬೇಕು ಅಂತ ಹೇಳಿ ಕೂಡ ಹೇಳಿದ್ದಾರೆ darshan.
yes, thank you Ramesh.